ಪ್ಪ ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ನಿದ್ರಾಮಯ ಸಿದ್ದರಾಮಯ್ಯ ಅವ್ರ ಸರ್ಕಾರ ಕಳೆದ ಎರಡು ಎರಡೂವರೆ ವರ್ಷ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ವಾಲ್ಮೀಕಿ ಆಗರಣಿ ಇರ್ಬೋದು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಆಗರಣಿ ಇರ್ಬೋದು ಅಧಿಕಾರಿಗಳು ಆತ್ಮಹತ್ಯೆ ಇರ್ಬೋದು ಅದ್ರ ಜೊತೆಗೆ ಈಗ ಹೆಣ್ಣು ಮಗ ಮೇಲೆ ಅನ್ಯಾಯ ಅತ್ಯಾಚಾರ ಘಟನೆಗಳು ಇರ್ಬೋದು ಆ ಯಾವ ಕಡೂ ಇವ್ರದ್ದು ಲಕ್ಷ ನಾ ಸಿದ್ದರಾಮಯ್ಯ ಅವ್ರಿಗೆ ಅನಸ್ಥಿತಿ ನಾ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ ಅನಸ್ಥಿತಿ ನಾ ಮುಖ್ಯಮಂತ್ರಿ ಆಗಬೇಕು ಇತ್ತಿರುವಾಗ ಕರ್ನಾಟಕದಲ್ಲಿ ಸರ್ಕಾರ ಸತ್ತಂಗೆ ಎದ್ದೆ ಅಂತ ಒಂದು ಅವಸ್ಥೆ ನಾವು ನೋಡ್ತಾ ಇದ್ದೀವಿ ಆದ್ರೆ ಅದ್ರಾಗ ಮತ್ತೊಂದು ಹೊಸ ಅದು ಯಾಕಂದ್ರೆ ರಾಹುಲ್ ಗಾಂಧಿ ವಿಶೇಷವಾಗಿ ಕಾಂಗ್ರೆಸ್ ನಾಯಕ ಕೈಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬುಕ್ ಕಾಯಾಗಿ ಹಿಡ್ದ ಸಂವಿಧಾನ ರಕ್ಷಣೆ ಮಾಡ್ರಿ ಸಂವಿಧಾನ ಖತ್ರೆಮೆ ಅಂತ ಹೇಳ್ತಾ ಇದ್ದಾರೆ ಆದ್ರೆ ಮೌಲ್ಯಿಕ ಒಂದು ಸಾಮಾನ್ಯ ಅಧಿಕಾರ ಪ್ರತಿಯೊಬ್ಬ ವ್ಯಕ್ತಿಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಏನು ಹೇಳ್ತಾರು ನಮ್ಮ ದೇಶದ ಸಂವಿಧಾನದಲ್ಲಿ ನಮಗ್ ಕೊಟ್ಟಿದೆ ಮಾತಾಡುವಂತ ಅಧಿಕಾರ ಟೀಕೆ ಮಾಡುವಂತ ಅಧಿಕಾರ ಕೆಟ್ಟ ಒಳ್ಳೆಯದ ಬಗ್ಗೆ ಜನರ ಮಟ್ಟ ವಿಷಯ ತಲುಪಿಸುವಂತ ಅಧಿಕಾರ ಆ ಅಧಿಕಾರ ಕೂಡ ಕಸಕೊಳ್ಳುವಂತ ಕೆಲಸ ಒಂದು ಹೊಸ ವಿಧೇಯಕ ಮುಖಾಂತರ ಮಾಡುವಂತ ಷಡ್ಯಂತ್ರ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಒಂದು ಹೊಸ ವಿಧೇಯಕ ಪಾಸು ಮಾಡಿದ್ದಾರೆ ಯಾರು ಏನ ಚಳ ಭಾಷಣ ಮಾಡಂಗಿಲ್ಲ ಅಂತ ದ್ವೇಷ ಭಾಷಣ ಯಾರು ತೀರ್ಮಾನ ಮಾಡೋರು ಮತ್ತು ನೀವು ಯಾವ್ದು ಭಾಷಣ ಮಾಡ್ತೀರಿ ನೀವು ರಾಹುಲ್ ಗಾಂಧಿ ಏನೇನು ಮಾತಾಡ್ತಾರೆ ಕಬರ್ ತೆರೀಕ್ ಹೋದಂಗೆ ರಾಹುಲ್ ನಮ್ಮ ನರೇಂದ್ರ ಮೋದಿ ಬಗ್ಗೆ ಯಾರು ಮಾತಾಡ್ತಾರ ಮತ್ತೆ ಇದೆಂಥ ಪ್ರಚೋದಾತ್ಮಕ ಹೇಳಿಕೆ ಅಲ್ಲ ಆದ್ರೆ ಕರ್ನಾಟಕದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ ರೈತರಿಗೆ ತೊಂದರೆ ಆಗಬೇಕು ತನ್ನ ಅಧಿಕಾರದ ದುರುಪಯೋಗ ಮಾಡಬೇಕಂತ ಇದು ವಿಧೇಯಕ್ ತಂದಿದ್ದರು ಆ ವಿಧೇಯಕ ಆ ವಿಧೇಯಕದ ಬಗ್ಗೆ ಖಂಡಿಸ್ತಾ ಇದ್ದೀವಿ ಆ ವಿಧೇಯಕ ವಿಧೇಯಕಂತ ನಮ್ಮ ಭಾರತೀಯ ಜನತಾ ಪಾರ್ಟಿದ ಬೇಡಿಕೆ ಯಾಕಂದ್ರೆ ಇದ್ರ ದುರುಪಯೋಗ ಆಗುವಂತ ಸಾಧ್ಯತೆ ಇದೆ ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ ನಾವು ಬೆಳಗಾವಿಯಲ್ಲಿ ಸೆಷನ್ ನಡೆಯುವುದಕ್ಕ ಒಂದು ಸಣ್ಣ ಹುಡುಗಿ ಮೇಲೆ ಆಗಿಲ್ಲ ಅತ್ಯಾಚಾರ ಮುಚ್ಚಾಕುವಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ ಏನ್ ಮತ್ ತಹಸೀಲ್ದಾರ್ ಆಫೀಸರ್ ಆಗಿದ್ದಂತ ಆತ್ಮಹತ್ಯೆ ಮುಚ್ಚಾಕೋಂತ ಕೆಲಸ ಸಚಿವರು ಮಾಡಿದ್ದಾರೆ ಒಬ್ಬ ದಲಿತ ಕಾರ್ಯಕರ್ತರಾಗ ಬರ್ದಾಟ ಆಗಿದ್ದ ಕೆಲಸ ಘಟನೆ ಮುಚ್ಚಾಕೋಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ ಮುಂದ ಈಗರು ನಾನು ಮಾತಾಡ್ತಿದ್ ನಾಳೆ ನನ್ ಮೇಲೆ ಒಂದ್ ಕೇಸ್ ಅವರು ಅದ್ರಾಗ ಏನಾದ್ರು ಕೆಟ್ಟು ಹುಡುಕ್ಯಾರ ಅಂದ್ರ ಸಂವಿಧಾನ ಈಗ ಮೊದ್ಲು ನೈನ್ಟೀನ್ ಸೆವೆಂಟಿ ಫೈವ್ ಇಂದಿರಾ ಗಾಂಧಿ ಸಂವಿಧಾನದ ಹತ್ಯೆ ಮಾಡಿದ್ರು ಕರಾಲ ದಿನಾಚರಣೆ ತಂದ ಈಗ ಕರಾಲ್ ದಿನ ಇದು ಎಮರ್ಜೆನ್ಸಿ ಇತ್ತಂತ ಸಂವಿಧಾನ ಹತ್ಯೆ ಮಾಡುವಂತ ಕೆಲಸ ಇಂದಿರಾ ಗಾಂಧಿ ಅವರು ಮಾಡಿದ್ರು ಈಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸಂವಿಧಾನದ ಹತ್ಯೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿನಂತ ನಮ್ಮ ವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಿಗಿರುವಂತ ಅಧಿಕಾರಿಗೆ ಒಂದು ಈ ಕಾನೂನು ಮುಖಾಂತರ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾ ಇದು ನಾವು ಖಂಡಿಸ್ತಾ ಇದೀವಿ ಭಾರತೀಯ ಜನತಾ ಪಾರ್ಟಿ ಬೆಳಗಾವ್ ಉತ್ತರ ಬೆಳಗಾವ್ ಗ್ರಾಮೀಣ ಬೆಳಗಾವ್ ಜಿಲ್ಲೆ ಎಲ್ಲ ನಾವು ಎಲ್ಲ ಪದಾಧಿಕಾರಿ ಜಿಲ್ಲಾಧ್ಯಕ್ಷರಿದ್ದಾರೆ ಎಲ್ಲ ಪದಾಧಿಕಾರಿಗಳು ಇದ್ದಾರೆ ಅಧ್ಯಕ್ಷರು ಅಧ್ಯಕ್ಷರಿದ್ದಾರೆ ನಾವೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ ಇದ ವಿಧೇಯಕ ಹಿಂದೆ ತಗೋಬೇಕು ಇದು ಕಾನೂನು ರದ್ದು ಮಾಡಬೇಕು ಇಲ್ಲ ಇದಕ್ಕಿಂತ ಉಗುರು ಹೋರಾಟ ಬರುವಂತ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲಿ ತಗೋತಾ ಇದ್ದೀವಿ